ನಮ್ದು 1 ಎಕರೆ ಐತ್ರಿ ಸರ್ ಹೊಲ.
ನೋಡಪ್ಪ.
ಹ್ಮ್. ಈಗ
ಒಂದ್ ಎಕರೆ ಹೊಲ್ದ ಡ್ರೋನ್ದಿಂದ ರೈತರಿಗೆ ಭಾಳ ಉಪಯೋಗ ಆಗ್ತೈತ್ರಿ ಸರ.
ಹ್ಮ್ ಹ್ಮ್
ಮತ್ತು ಇದು ಬಂದ ಹೊಲ ಹುರುಳಿ ಎಲ್ಲ ಎತ್ತರ ಆಗಿರ್ತೈತ್ರಲ್ಲ ಸರ್, ಅದರಿಂದ ಒಳಗೆ ಹೋಗಿ ಹೊಡ್ಯಾಕ ಆಗುಲ್ರಿ.
ಹ್ಮ್
ಇದು ರೈತರಿಗೆ ಭಾಳ ಉಪಯೋಗ ಆಗೈತ್ರಿ ಸರ್.
ಮೊದ್ಲೆಲ್ಲ ಹೆಂಗ್ ಮಾಡ್ತಿದ್ರಿ ನೀವು ಇದನ್ನ?
ಯಾವ್ದ್ರಿ?
ಇದೆಲ್ಲ ಮೊದ್ಲು ಡ್ರೋನ್ ಬರೋಕ್ಕಿಂತ ಮೊದ್ಲು
ಮೊದಲು ಔಷಧ ಹೊಡಿಬೇಕಾದ್ರೆ ಕೈಲಿ
ಔಷಧ ಹೊಡ್ಬೇಕಾರ ಕೈಲೇ ಹೊಡಿತಿದ್ರಿ ಸರ್, ಇಲ್ಲಾರ ಪಂಪ್ಲೆ ಹೊಡಿತಿದ್ದು ರೀ.
ಟೈಮ್?
ಟೈಮ್ ಒಂದ್ 2 ತಾಸು 3 ತಾಸು ಹಿಡಿತೈತ್ರಿ ಸರ್.
ಈಗ ಡ್ರೋನ್
ಇದರಿಂದ ಒಂದ್ 4 5 8 ನಿಮಿಷನಾಗ ಆಗ್ಬೋದ್ರಿ ಸರ್.
ಅಂದ್ರೆ ಎಷ್ಟು ಜನ ಆಳ್ ಹಚ್ಬೇಕಾಗ್ತಿದ್ರು ಅವಾಗ?
ಆಗ್ರಿ ಒಂದ್ 4 ಜನ ಬೇಕ್ರಲ್ಲ ಸರ್, ನೀರ್ ತರಾಕ್ ಬೇಕ್ರಿ, ಔಷಧ ಕಲ್ಸಾಕ್ ಬೇಕ್ರಿ, ಪಂಪ್ ಇದನ್ ಮಾಡಿ ಔಷಧ ಹೊಡ್ಯಾವ್ರ ಒಬ್ರು ಬೇಕ್ರಿ.
ಹ್ಮ್ ಹ್ಮ್ ಹ್ಮ್
ಒಂದ್ 2-3 ತಾಸು ಬೇಕ್ರಿ ಸರ್ ಮಾಡ್ಬೇಕಾರ.
ಹ್ಮ್. ಈಗ ಡ್ರೋನಿಗೆ ಎಷ್ಟು ಇದು ಕೊಡ್ತೀರಿ ನೀವು ಬಾಡಿಗೆ?
ಡ್ರೋನಿ ಗಾಡಿ 400
400.
400 ಐತ್ರಿ.
ಐತ್ರಿ ಸರ್. ಹಾ, 400 ಐತ್ರಿ.
400. ಆಳುಗಳಿಗಾದ್ರೆ ಎಷ್ಟು?
ಆಳಿಗ್ಯಾರ ಸರ್ 350 ತಗೋದಾರ್ರಿ ಈಗ.
ಒಬ್ಬರು?
ಹಾ, ಒಬ್ರಿದಂತೆ 3.5 ಸರ್.
ಒಬ್ಬರಿಗೆ 350 ರೀ 1 ಎಕರೆಕ್ ರೀ ಸರ್.
ಈ ಡ್ರೋನ್ ಬಂದಿಂದ ರೊಕ್ಕನೂ ಉಳಿತಾಯ ಆಕೈತಿ, ಆಮೇಲೆ ಟೈಮ್.
ಹಾ, ಉಳಿತಾಯ ಆಕೈತ್ರಿ ಸರ್.
ಮತ್ತ ಕಬ್ಬಿಗೆ ಅದು ಬಡಿಬೇಕಂದ್ರ
ಟೈಮ್
ಟೈಮ್ ಉಳಿತಾಯ ಆಕೈತ್ರಿ, ಕಬ್ಬಿಗೂ ಅನುಕೂಲ ಐತ್ರಿ ಸರ್ ಇದ್ರಿಂದ.
ಅನುಕೂಲ ಆಗ್ತೈತಿ.
ಮತ್ತ ಆಳ್ಗೊಳದ ಅಭಾವ ಕಮ್ಮಿ ಆಕೈತ್ರಿ ಸರ್. ಲೇಬರ್ ಹೆಚ್ಚ ಹತ್ತಂಗಿಲ್ರಿ.
ನಿಮ್ಗೆ ಈಗ ಡ್ರೋನ್ ಬೇಕಂತಂದ್ರೆ ಏನು ಮಾಡ್ತೀರಿ?
ಡ್ರೋನ್ ಬೇಕಾದ್ರ ಬಾಡ್ಗಿ ಇಲ್ಲ, ಬಾಡ್ಗಿ ಅದಾವ್ರಿ ಸರ್, ಬಾಡ್ಗಿ ತಗೊಂಡ ಹೊಡಿತೀವ್ರಿ ಸರ್.
ನಾವು.
ಯಾರಿಗೆ ಸಂಪರ್ಕ ಮಾಡ್ತೀರಿ?
ರೈತರ ಕೇಂದ್ರಕ್ಕರ್ಲ, ರೈತ ಸಂಪರ್ಕ ಕೇಂದ್ರಕ್ಕರ್.
ರೈತ.
ನಿಮ್ಮ ಹೆಸರು ಹೇಳಿ.
ಸುರೇಖಾ ಚಂದ್ರಕಾಂತ್ ಕೋಚ್ರಿ, ಹೆಬ್ಬಾಳ್ರಿ.